ನಮ್ಮ ಚಾನಲ್ನ ಎಲ್ಲ ಹತ್ತನೇ ತರಗತಿಯ ಅಭ್ಯರ್ಥಿಗಳಿಗೆ ಆದರದ ಸ್ವಾಗತ. ಸೊ ಈಗಾಗಲೇ ಎಲ್ಲರೂ ಕನ್ನಡ ಪರೀಕ್ಷೆಯನ್ನು ಬರೆದಿದ್ದೀರಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮ್ಯಾಥ್ಸ್ಗೆ ಸಂಬಂಧಪಟ್ಟಂಥ ಇಂಪಾರ್ಟೆಂಟ್ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ, ಆಯಿತಾ? ಸೊ ಆಲ್ರೆಡಿ ಒಂದು ವಿಡಿಯೋದ ಚಾನಲಲ್ಲಿ ಅದನ್ನು ನೋಡಿರೋರು ಈ ವಿಡಿಯೋವನ್ನು ನೋಡಿ ಖಂಡಿತ ಯೂಸ್ ಆಗುತ್ತೆ. ಯಾರಾದರೂ ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂದರೆ ಆ ವಿಡಿಯೋ ಮುಗಿದ ಮೇಲೆ ಚಾನಲಲ್ಲಿ ನಿಮಗೆ ಬೇರೆ ಬೇರೆ ಸಬ್ಜೆಕ್ಟ್ ಎಲ್ಲ ವಿಡಿಯೋಸ್ ಸಿಗುತ್ತೆ, ಆಮೇಲೆ ಆ ವಿಡಿಯೋಗಳನ್ನ ನೋಡ್ಕೊಳ್ಳಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಮೊದಲನಿಗೆ ಒಟ್ಟು ನಿಮಗೆ ಮೂವತ್ತೆಂಟು ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ ಏನಪ್ಪ ಅಂದರೆ ಫೈವ್ ಮಾರ್ಕ್ಸ್ ಎಷ್ಟಿದೆ, ಟೂ ಮಾರ್ಕ್ಸ್ ಎಷ್ಟಿದೆ, ತ್ರೀ ಮಾರ್ಕ್ಸ್ ಎಷ್ಟಿದೆ, ಅದರಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಏನಿದಾವೆ ಅಂತ ನೋಡೋಣ. ನಿಮಗೆ ವಿತ್ ಕೀ ಆನ್ಸರ್ ಕೂಡ ನಾನು ಶೋ ಮಾಡ್ತೀನಿ, ಬೇಕಂದರೆ ನೀವು ವಿಡಿಯೋನ ಪೋಸ್ ಮಾಡ್ಕೊಂಡ್ಬಿಟ್ಟು ನೋಡ್ಬೋದಾಗಿರುತ್ತೆ. ಸೊ ಮೊದಲನೇದಾಗಿ ಫೈವ್ ಮಾರ್ಕ್ಸಲ್ಲಿ ನಿಮಗೆ ಕೇಳುವಂಥ ಪ್ರಶ್ನೆ ಏನಾಗಿರುತ್ತೆ ಅಂದರೆ, ಪ್ರಶ್ನೆ ಪತ್ರಿಕೆ ಕೊನೆಯಲ್ಲಿ ಇರುತ್ತೆ ಇದು. ನಿಮಗೆ ಬಂದ್ಬಿಟ್ಟು ಏನು ಪ್ರಶ್ನೆ ಕೇಳ್ತಾರಂದರೆ, ಎ ಬಿ ಮತ್ತು ಆರ್ ಕ್ಯೂಗಳು ಸಮತಟ್ಟಾದ ನೆಲದ ಮೇಲೆ ನಿಂತಿರುವ ಎರಡು ನೇರವಾದ ಕಂಬಗಳಾಗಿವೆ. ಯಾವುದಂದ್ರೆ ಎ ಬಿ ಮತ್ತು ಆರ್ ಕ್ಯೂ ಈ ರೀತಿಯಾಗಿದೆ. ಓಕೆ, ಸೊ ಇದೇ ನೆಲದ ಮೇಲಿನ ಪಿ ಬಿಂದು ಮತ್ತು ಕ್ಯೂ ಆರ್ ಕಂಬದ ಪಾದದಿಂದ ಎ ಬಿ ಕಂಬದ ತುದಿಗೆ ಉಂಟಾದ ಉನ್ನತ ಕೋನ ಚಿತ್ರದಲ್ಲಿ ತೋರಿಸಿರುವಂತೆ ಮೂವತ್ತು ಡಿಗ್ರಿ ಆಗಿದೆ. ಓಕೆ, ಸೊ ಮೂವತ್ತು ಡಿಗ್ರಿ ಆಗಿದೆ. ಅದಾದಮೇಲೆ P Q is equal to ಇಪ್ಪತ್ನಾಲ್ಕು. ಓಕೆ, ಇದು ಇಪ್ಪತ್ನಾಲ್ಕು. ಅದಾದಮೇಲೆ A R is equal to ಹದಿಮೂರು. ಎ ಬಿ ಮತ್ತು ಪಿ ಕ್ಯೂ ಕಂಬದ ಉದ್ದಗಳನ್ನು ಕಂಡುಹಿಡಿಯಿರಿ. ಅಂದರೆ ಅವ್ರು ಏನು ನಮಗೆ ಇಲ್ಲಿ ಕಂಡುಹಿಡಿ ಅಂತ ಹೇಳಿದ್ದಾರೆ ಅಂದರೆ, ಎ ಬಿ ಮತ್ತು ಈ ಪಿ ಕ್ಯೂನ ಉದ್ದವನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ, ಹಾಗೂ ಎ ಪಿ ಉದ್ದವನ್ನು ಕಂಡುಹಿಡಿ. ಅದ್ರ ಜೊತೆಗೆ ಈ ಒಂದು ಎ ಪಿ ಒಟ್ಟಿನಲ್ಲಿ ಅವರು ನಿಮಗೆ ಇದು ಒಂದು ತ್ರಿಭುಜ ಮತ್ತು ಈ ಕಡೆ ಸ್ವಲ್ಪ ಎಕ್ಸ್ಟ್ರಾ ಫಸ್ಟ್ ನೀವು ಪಿ ಕ್ಯೂ ಮತ್ತು ಎ ಬಿ ಎ ಪಿ ಕಂಡುಹಿಡಬೇಕಾಗಿರುತ್ತೆ. ಓಕೆ, ಸೊ ಮತ್ತೆ ಅವರು root three root three is equal to one point seven ಅಂತ ಒಂದು ಕ್ಯೂವನ್ನು ಏನಂದರೆ ಒಂದು ಕ್ಲೂವನ್ನು ಕೊಟ್ಟಿದ್ದಾರೆ. ಓಕೆ, ಸೊ ಈ ರೀತಿಯಾದಂಥ ಪ್ರಶ್ನೆ ಬರುತ್ತೆ ನಿಮಗೆ, ಒಂದು ತ್ರಿಭುಜದ ಮೇಲೆ ಪ್ರಶ್ನೆ ಬರುತ್ತೆ ಫೈವ್ ಮಾರ್ಕ್ಸಲ್ಲಿ. ಅದಾದಮೇಲೆ ಒಂದು ಸಿಲಿಂಡರ್ ಮೇಲೆ ಪ್ರಶ್ನೆ ಇದ್ದೇ ಇರುತ್ತೆ ಯಾವಾಗಲೂ, ಆಯಿತಾ? ಸೊ ಮರದಿಂದ ಮಾಡಿದ ಸಿಲಿಂಡರ್ನಿಂದ ಎರಡು ವೃತ್ತಾಕಾರದ ಅರ್ಧಗೋಳಗಳನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿ ಸಿಲಿಂಡರ್. ಓಕೆ, ಸೊ ವಿದ್ಯಾರ್ಥಿಗಳೇ, ನಾನು ನಿಮಗೆ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಒಂದು ಏನು ಹೇಳಬೇಕಂದ್ರೆ, ಪ್ರಶ್ನೆಗಳು ಇದೇ ಥರ ಸೇಮ್ ಬರುತ್ತೆ, ಆದರೆ ಅಂಕಿ ಸಂಖ್ಯೆಗಳಲ್ಲಿ ವ್ಯತ್ಯಾಸ ಆಗ್ಬೋದು, ಆಯಿತಾ? ಇವಾಗ ಇಲ್ಲಿ ಹತ್ತು centimetre three point five centimetre ಅಂತ ಇದೆ. ಎಕ್ಸಾಮಲ್ಲಿ ನಿಮಗೆ ಇಲ್ಲಿ ಎಂಟು ಸೆಂಟಿಮೀಟರು, ಇದು ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಇರೋದನ್ನು ನಿಮಗೆ ಬರೀ ಟೂ ಸೆಂಟಿಮೀಟರ್ ಅಂತ ಕೊಡ್ಬೋದು. ಹಾಗಾಗಿ ನೀವು ಇಲ್ಲಿ ಪ್ಯಾಟರ್ನ ತಿಳ್ಕೊಬೇಕಾಗಿರುತ್ತೆ, ಆಯಿತಾ? ಸೊ ಪ್ಯಾಟರ್ನ ತಿಳ್ಕೊಳ್ಳಿ.
ಪ್ರಶ್ನೆಗಳು ಸೇಮ್ ಬರುತ್ತೆ, ಪ್ಯಾಟರ್ನ್ ತಿಳ್ಕೊಳ್ಳಿ. ಓಕೆ, ಸೊ ಈ ಒಂದು ಲೆಕ್ಕನ ನಿಮಗೆ ಯಾವ ರೀತಿಯಾಗಿ ಬಿಡಿಸ್ಬೇಕಂತ ನಾನು ತೋರಿಸ್ತೀನಿ ನೋಡಿ. ಓಕೆ, ಸೊ ಇಲ್ಲಿದೆ ನೋಡಿ. ಓಕೆ, ಸೊ ಮೊದಲನೇ ಪ್ರಶ್ನೆಗೆ ಇಷ್ಟೇ ಸ್ವಲ್ಪನೇ ಸಣ್ಣದು ಆನ್ಸರ್ ಬರುತ್ತೆ, ಅದಕ್ಕೆ ನಾಲ್ಕು ಮಾರ್ಕ್ಸ್ ನಿಮಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಆಯಿತಾ? ಅಥವಾ ಇನ್ನೊಂದಿದೆ, ಸೊ ಇನ್ನೊಂದು ಸ್ವಲ್ಪ ಲಾಂಗ್ ಆಗುತ್ತೆ ಅನ್ಕೋತೀನಿ. ಎಸ್, ಇಲ್ಲ ಸ್ವಲ್ಪ ಅಷ್ಟೇ, ನೆಕ್ಸ್ಟ್ ಪೇಜಿಗೆ ಬಂದಿದೆ ಫೈನಲ್ ಆನ್ಸರು. ಓಕೆ, ಸೊ ಇದು ಎರಡನೇದು ಈ ರೀತಿಯಾಗಿರುತ್ತೆ. ಓಕೆ, ಸೊ ಯಾರಾದರೂ ನಿಮಗೆ ಇದು ಲೆಕ್ಕವನ್ನು ಪ್ರಾಕ್ಟೀಸ್ ಮಾಡಬೇಕಂತ ಇದ್ದರೆ ವಿಡಿಯೋನ ಪಾಸ್ ಮಾಡಿಬಿಟ್ಟು ನೋಡ್ಕೊಳ್ಳಿ, ಅಥವಾ ಸ್ಕ್ರೀನ್ಶಾಟ್ ತೊಗೊಂಡು ಆಮೇಲೆ ಪೂರ್ತಿ ವಿಡಿಯೋ ನೋಡಿದ್ಮೇಲೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಆಯಿತಾ? ಫೋರ್ ಮಾರ್ಕ್ಸ್ದು ಆಯಿತು. ಇವಾಗ ನೆಕ್ಸ್ಟ್ ಮತ್ತೆ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಕೊಟ್ಟಿರುವ ಸೊ ಇದು ತುಂಬಾ ಇಂಪಾರ್ಟೆಂಟ್ ಗ್ರಾಫು. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಬರುತ್ತೆ. ನಕ್ಷೆಯ ವಿಧಾನ ಅಂತ ಬಂದರೆ ಫಿಕ್ಸ್ ಗ್ರಾಫ್ ಇರುತ್ತೆ, ಆಯಿತಾ? ಇದು ಎಲ್ಲರ ತಲೆಯಲ್ಲಿ ಇರಬೇಕಾಗಿರೋದು. ಇದಕ್ಕೆ ನಮಗೆ ನಾಲ್ಕು ಮಾರ್ಕ್ಸ್ ಬರುತ್ತೆ. I hope ಎಲ್ರಿಗೂ ಗ್ರಾಫ್ ಹಾಕೋದು ಗೊತ್ತೇ ಇರುತ್ತೆ. ಸೊ ಯಾವ ರೀತಿ ಇದೊಂದು just x plus y equal to six ಆದರೆ two x plus y equal to ten ಅಂತ ಎರಡು ಸಮೀಕರಣ ಕೊಡ್ತಾರೆ. ಆ ಸಮೀಕರಣ ನೀವು ಸಾಲ್ವ್ ಮಾಡಿಬಿಟ್ಟು ಗ್ರಾಫ್ ನಕ್ಷೆನ ಹಾಕಬೇಕಾಗಿರುತ್ತೆ. ಇದಕ್ಕೆ ನಾಲ್ಕು ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಒಂದು ಸಮಾಂತರ ಶ್ರೇಣಿಯು ಹನ್ನೊಂದನೇ ಮತ್ತು ಎಂಟನೇ ಪದಗಳ ಅನುಪಾತ, ಅಂದರೆ ಇಲ್ಲಿ ಎ ಲೆವೆನ್ ಅಂತ ಹೇಳ್ತೀವಿ ನಾವು, ಅಂದರೆ ಹನ್ನೊಂದನೇ ಪದ, ಹನ್ನೊಂದನೇ ಸಂಖ್ಯೆ ಮತ್ತು ಎಂಟನೇ ಸಂಖ್ಯೆ, ಎಂಟನೇ ಸಂಖ್ಯೆಯ ಪದಗಳ ಅನುಪಾತ ಅನುಪಾತ ಮೂರು ಎರಡು ಆಗಿದೆ. ಆ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಕೇಳಿದ್ದಾರೆ. ಮೊತ್ತ ಮೊತ್ತವನ್ನು ಕೇಳಿದ್ದಾರೆ. ಸಮಾಂತರ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಮತ್ತು ಅವರು ಇಲ್ಲಿ ಅನುಪಾತವನ್ನು ಕೊಟ್ಟಿದ್ದಾರೆ. ಆ ಒಂದು ಬೇಸ್ ಮೇಲೆ ಐದು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಮತ್ತು ಇಪ್ಪತ್ತೊಂದು ಪದಗಳ ಮೊತ್ತದ ಅನುಪಾತವನ್ನು, ಒಟ್ಟು ಎರಡು ಇದೆ, ಯಾಕಂದ್ರೆ ನಾಲ್ಕು ಮಾರ್ಕ್ಸ್ ಇದೆ. ಹಾಗಾಗಿ ಐದು ಪದಗಳ ಮೊತ್ತ ಮತ್ತು ಇಪ್ಪತ್ತೊಂದು ಪದಗಳ ಮೊತ್ತದ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆನ ಕೇಳ್ಬೋದು. ಓಕೆ, ಸೊ ಅದಾದಮೇಲೆ ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮಾನವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮ ಆದ್ದರಿಂದ ಆ ತ್ರಿಭುಜ ಸಮರೂಪವಾಗಿರುತ್ತದೆ ಎಂದು ಸಾಧಿಸಿ. ಇದು ಬಂದ್ಬಿಟ್ಟು ಪ್ರಮೇಯ ಆಗಿರುತ್ತೆ, ಆಯ್ತಾ? ಸೊ ಮೂವತ್ತಾರನೇ ಪ್ರಶ್ನೆ ಪ್ರಮೇಯ ಆಗಿದೆ. ಈ ಪ್ರಮೇಯ ಯಾವುದು ಅಂತ ನಾನು ತೋರಿಸ್ತೀನಿ ನೋಡಿ ಇಲ್ಲಿ. ಓಕೆ, ಸೊ ಇದು ಪ್ರಮೇಯ ಆಗಿರುತ್ತೆ. ಸೊ ವಿದ್ಯಾರ್ಥಿಗಳು ಯಾರಾದರೂ ಸ್ಕ್ರೀನ್ಶಾಟ್ ತಗೋತೀವಿ ಅಂದರೆ ತಗೋಬಹುದು. ಓಕೆ, ಸೊ ಬನ್ನಿ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಇದಾದಮೇಲೆ ಫೋರ್ ಮಾರ್ಕ್ಸ್ ಆಯಿತು, ಫೈವ್ ಮಾರ್ಕ್ಸ್ ಆಯಿತು. ಮತ್ತೆ ಯಾವುದಾದ್ರೂ ಇಂಪಾರ್ಟೆಂಟ್ ಅಂದರೆ ನಿಮಗೆ ಇಲ್ಲಿ ವೃತ್ತದ ಮೇಲಿಂದ ಒಂದು ಪ್ರಮೇಯ ಬರುತ್ತೆ, ಅದನ್ನು ಕೂಡ ಇಲ್ಲಿದೆ ನೋಡಿ. ಬಾಹ್ಯ ಬಿಂದುವಿನಿಂದ, ಇದು ಎಲ್ಲರೂ ಪರ್ಫೆಕ್ಟ್ ಆಗಿ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದವು ಸಮವಾಗಿರುತ್ತದೆ. ಸೊ ಇದು ಪ್ರತಿ ಎಕ್ಸಾಮ್ಸ್ನಲ್ಲೂ ತುಂಬಾ ಕೇಳ್ತಾ ಇರ್ತಾರೆ. ಸೊ ಇದು ಕೂಡ ನೀವು ಪರ್ಫೆಕ್ಟ್ ಆಗಿ, ಆಯಿತಾ? ಸೊ ಮತ್ತೆ ನೆಕ್ಸ್ಟ್ ಪ್ರಶ್ನೆ ಏನಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರೋದು ಹಾಂ, ಈ ಥರ ಈ ಕೆಳಗಿನ ಆವೃತ್ತಿ ವಿತರಣಾ ಪಟ್ಟಿಯ ಸರಾಸರಿ ಕಂಡುಹಿಡಿಯೋದು, ಸರಾಸರಿ ಅಥವಾ ಮಧ್ಯಾಂಕ ಕಂಡುಹಿಡಿಯೋದ್ರ ಬಗ್ಗೆ ಕೂಡ ಒಂದು ಪ್ರಶ್ನೆ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಆಯಿತಾ? ನಾನು ಇವಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಗಣಿತ ಪ್ರಶ್ನೆ ಪತ್ರಿಕೆಯಲ್ಲಿ ಅಂಕಿ ಸಂಖ್ಯೆಗಳು ಬದಲಾಗುತ್ತೆ, ಆಯಿತಾ? ಪ್ರಶ್ನೆಗಳು ಇದೇ ಥರ ಬರುತ್ತೆ, ಆದರೆ ಅಂಕಿ ಸಂಖ್ಯೆಗಳು ಬದಲಾಗುತ್ತೆ, ಆಯಿತಾ? ಈ ರೀತಿಯಾದಂಥ ಒಂದು ಪ್ರಶ್ನೆಗಳನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾಗಿರುತ್ತೆ. ಸೊ ಅದಾದಮೇಲೆ ಇನ್ನೊಂದಿದೆ, ಎಕ್ಸ್ ವೈ ಬೆಲೆಯನ್ನು ಕಂಡುಹಿಡಿಯೋದು. ಇಲ್ಲಿ ಇಲ್ಲಿ ಬೆಲೆ ಕೊಡ್ತಾರೆ, A is equal to four by four and five, B ಬೆಲೆ X seven and Y, C ಬೆಲೆ ಫೋರ್ ಮತ್ತು ತ್ರೀ ಅಂತ ಇದೆ, ಮತ್ತು ಡಿ ಬೆಲೆ ಎಕ್ಸ್ ಆ್ಯಂಡ್ ಎರಡು ಅಂತ ಇದೆ. ಸೊ ಈ ಬಿಂದುಗಳು ಎ ಬಿ ಸಿ ಡಿ ಸಮಾಂತರ ಚತುರ್ಭುಜವಾಗಿದೆ. ಅಂದರೆ ಒಂದು ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ಆಗಿದೆ, ಅದರ ಶೃಂಗಗಳಾದ ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಿರಿ ಅಂತ ಈ ರೀತಿಯಾದಂಥ ಪ್ರಶ್ನೆಗಳನ್ನ ಕೊಡ್ತಾರೆ. ಅದಾದಮೇಲೆ ನಿಮಗೆ ಟ್ರಿಗ್ನೋಮೆಟ್ರಿ ಮೇಲೆ ಇಲ್ಲಿ sine A plus cosec A square plus cos A plus sec A square is equal to seven plus tan square A plus cot square A ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಓಕೆ, ಅದನ್ನು ಪ್ರೂವ್ ಮಾಡಬೇಕಾಗಿರುತ್ತೆ, ನಿಮಗೆ ಬೆಲೆ ಗೊತ್ತಿರುತ್ತೆ. ಸೊ ಆ ಬೆಲೆ ಮುಖಾಂತರ ನೀವು ಪ್ರೂವ್ ಮಾಡಬೇಕಾಗಿರುತ್ತೆ. ಓಕೆ, ಸೊ ಇದು ತ್ರೀ ಮಾರ್ಕ್ಸ್ ಕೇಳುವಂಥ ಪ್ರಶ್ನೆಗಳಾಗಿರುತ್ತೆ. ಅದಾದಮೇಲೆ ಟೂ ಮಾರ್ಕ್ಸ್ ಪ್ರಶ್ನೆಗಳಿದ್ದಾವೆ. ಓಕೆ, ಸೊ ಟೂ ಮಾರ್ಕ್ಸ್ ಪ್ರಶ್ನೆಗಳು ಕೂಡ ಆರಾಮಾಗಿ ನೀವು ಬಿಡಿಸ್ಬೋದು. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು, ಇವೆ ನಾನು ಎರಡು ಪ್ರಶ್ನೆ ಪತ್ರಿಕೆಗಳನ್ನು ತೋರಿಸ್ತೇನೆ ನಿಮಗೆ. ಇವೆರಡನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸೇಮ್ ಪ್ರಶ್ನೆಗಳು ನಿಮ್ಮ ಒಂದು ಎಕ್ಸಾಮ್ಸ್ನಲ್ಲಿ ಬರ್ತವೆ ಅಂತ ಆರಾಮಾಗಿ ನೀವು ಪಾಸ್ ಆಗ್ಬೋದು, ಆಯಿತಾ? ಓಕೆ, ನಾನು ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತಾ ಇದ್ದೆ ನೋಡಿ, ಅದರಲ್ಲಿ ಕೂಡ ಸೇಮ್ ಪ್ರಶ್ನೆಗಳು ಇದ್ದಾವೆ, ಆಯಿತಾ? ಓಕೆ, ಇಲ್ಲಿದೆ ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆ. ಸೊ ವಿದ್ಯಾರ್ಥಿಗಳು ಯಾರಾದರೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಫೈವ್ ಮಾರ್ಕ್ಸ್ಗೆ ಸಮಾಂತರ ಶ್ರೇಣಿ ಮೇಲೆ ಪ್ರಶ್ನೆನ ಕೇಳಿದ್ದಾರೆ. ಓಕೆ, ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದ್ವಿ ನಾವು, ತ್ರಿಭುಜದ ಮೇಲೆ ಕೇಳಿದ್ರು, ಆ ಇಲ್ಲಿ ಸಮಾಂತರ ಶ್ರೇಣಿ ಮೇಲೆ ಕೇಳಿದ್ದಾರೆ. ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಮೊದಲ ಎನ್ ಪದಗಳ ಮೊತ್ತ, ಎನ್ ಅಂದರೆ ಗೊತ್ತಿಲ್ಲ ನಿಮಗೆ, ಎಷ್ಟಾದರೂ ನಂಬರ್ ಇರ್ಬೋದು. ಮೊದಲ ಎನ್ ಪದಗಳ ಹೊರಗಿನ ಮೊತ್ತ five n minus n square ಅಂತ ಇದೆ. ಈ ಎನ್ ಬೆಲೆ ಏನಿದೆ ಗೊತ್ತಿಲ್ಲ, ಆದರೆ ಸಮಾಂತರ ಶ್ರೇಣಿಯನ್ನು ಬರೆಯಿರಿ ಹಾಗೂ ಶ್ರೇಣಿ ಇಪ್ಪತ್ತೊಂದನೇ ಪದವನ್ನು ಮತ್ತು ಇಪ್ಪತ್ತ ಮೊದಲ ಇಪ್ಪತ್ತೊಂದು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಓಕೆ, ಸೊ ಎಷ್ಟು ನಂಬರ್ ಇದೆ ಗೊತ್ತಿಲ್ಲ, ಮೊದಲ ಇಪ್ಪತ್ತೊಂದು ನಂಬರ್ಗಳು ನೀವು ಕಂಡುಹಿಡಿಬೇಕು ಹಾಗೂ ಇಪ್ಪತ್ತೊಂದನೇ ಪದಗಳ ಮೊತ್ತವನ್ನು ಕಂಡುಹಿಡಿಬೇಕಾಗಿರುತ್ತೆ. ಸೊ ಈ ರೀತಿಯ ಪ್ರಶ್ನೆ ಫೈವ್ ಮಾರ್ಕ್ಸ್ಗೆ ಬರುತ್ತೆ. ಅದಾದಮೇಲೆ ಘನಫಲ ಕಂಡುಹಿಡಿಯೋದು. ಓಕೆ, ಸೊ ಘನಫಲ ಇದು ಕೂಡ ಸಿಲಿಂಡರ್ ಚಾಪ್ಟ್ರಲ್ಲೇ ಬರ್ತದೆ. ಸಿಲಿಂಡರ್ ಅದೇನು ಅರ್ಧ ಗೋಳ ಅಂತ ಹೇಳ್ತೀವಲ್ಲ, ಸೊ ಅದರ ರಿಲೇಟೆಡ್ ಕ್ವಶನ್ನು ಒಂದು ಘನಫಲದ ಬಗ್ಗೆ ಕೂಡ ಒಂದು ಪ್ರಶ್ನೆ ಬರುತ್ತೆ, ಅಥವಾ ಸಿಲಿಂಡರ್ ಪ್ರಶ್ನೆ ಇದ್ದೇ ಇರುತ್ತೆ, ಆಯಿತಾ? ಇಲ್ಲಿದೆ ನೋಡಿ ಸಿಲಿಂಡರ್ ಫಿಕ್ಸ್. ನಿಮಗೆ ಫೈವ್ ಮಾರ್ಕ್ಸಲ್ಲಿ ಸಿಲಿಂಡರ್ ಪ್ರಶ್ನೆ, ಫೈವ್ ಅಥವಾ ಫೋರ್ ಮಾರ್ಕ್ಸಲ್ಲಿ ಸಿಲಿಂಡರ್ ಪ್ರಶ್ನೆ ಬರಲೇಬೇಕು. ಅದು ಮತ್ತು ಏನಪ್ಪ ಅಂದರೆ ನಿಮ್ಮ ಪ್ರಶ್ನೆ ಪತ್ರಿಕೆಯ ಕೊನೆಯ ಪ್ರಶ್ನೆ ಅವೇ ಆಗಿರ್ತವೆ. ಕಂಪಲ್ಸರಿ ಸಿಲಿಂಡರ್ ಪ್ರಶ್ನೆಗಳು ಬಂದೇ ಬರುತ್ತವೆ, ಆಯಿತಾ?
So ಅದಾದಮೇಲೆ ನಿಮಗೆ ಒಂದು ರೇಖಾತ್ಮಕ ಸಮೀಕರಣ ಬಿಡಿಸಿ ಗ್ರಾಫ್ ಹಾಕೋದು ಇದ್ದೇ ಇರುತ್ತೆ, ಆ್ಯಸ್ it is. Same ಪ್ರಶ್ನೆ, ಯಾಕಂದರೆ ಸೇಮ್ ಪ್ರಶ್ನೆ ಅಂದರೆ ಪ್ಯಾಟರ್ನು ಇಲ್ಲಿ ಸೇಮ್ ಪ್ರಶ್ನೆ ಅಂದರೆ ಇಲ್ಲಿ x plus two y is equal to eight ಅಂತ ಇದೆ, ಎಕ್ಸಾಮ್ನಲ್ಲಿ ಇದೇ ಬರಬೇಕಂತ ಇಲ್ಲ. ಸೊ ಅದ್ರ ಬಗ್ಗೆ ನಾನು ಯಾವುದೇ ಕಾರಣಕ್ಕೂ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಕೊಡಲ್ಲ. ಯಾಕಂದರೆ ಗಣಿತ ಅಂದರೆ ನಿಮಗೆ ಅಂಕಿ ಸಂಖ್ಯೆಗಳು ಚೇಂಜ್ ಮಾಡೇ ಮಾಡ್ತಾರೆ ಪರೀಕ್ಷೆಯಲ್ಲಿ. ಇವನ್ ಸಮ್ಟೈಮ್ಸ್ ಪುಸ್ತಕದಲ್ಲಿರುವ ಕೊಟ್ಟಿರುವಂಥ ಲೆಕ್ಕಗಳನ್ನು ಅವರು ಎಕ್ಸಾಮ್ನಲ್ಲಿ ಕೊಡ್ತಾರೆ. ಸಮ್ಟೈಮ್ಸ್ ಪುಸ್ತಕದಲ್ಲಿರೋ ಲೆಕ್ಕನ ಕೊಟ್ಬಿಟ್ಟು ಅಂಕಿ ಸಂಖ್ಯೆಗಳು ಚೇಂಜ್ ಮಾಡ್ತಾರೆ, ಆಯಿತಾ? ಸೊ ನೆಕ್ಸ್ಟು ನಿಮಗೆ ಆ್ಯಸ್ it is ಸರಾಸರಿ ಅಥವಾ ಮಧ್ಯಾಂಕ ಅಥವಾ ಬಹುಲಕ ಕಂಡುಹಿಡಿಯೋದ್ರ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಾರೆ, ಯಾವುದಾದ್ರೂ ಒಂದು, ಆಯಿತಾ? ಈ ರೀತಿ ಕೊಟ್ಟಾಗ ಮತ್ತೆ ನೀವು ಎರಡು ಮಾತಾ ಕೂತ್ಕೋಬೇಡಿ, ಯಾಕಂದರೆ ಅಲ್ಲಿ ನಿಮಗೆ ಟೈಮ್ ವೇಸ್ಟ್ ಆಗುತ್ತೆ. ಅಥವಾ ಅಂತ ಕೇಳಿದ್ದಾರೆ. ಸೊ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿ ಆದರೂ ಕಂಡುಹಿಡಿಯಿರಿ ಅಥವಾ ಬಹುಲಕ ಆದರೂ ಕಂಡು ಹಿಡಿಯಿರಿ. ಅದು ಸೊ ಎಕ್ಸಾಮ್ನಲ್ಲಿ ಈ ರೀತಿ ಏನಾದರೂ ಪ್ರಶ್ನೆ ಕೊಟ್ಟರೆ ನೀವು ಮೇಲ್ಗಡೆ ಬರಿಬೇಕಾಗತ್ತೆ, ಆಯಿತಾ? ಸೊ ನೀವು ಸರಾಸರಿ ಕಂಡು ಹಿಡಿದಿದ್ದೀರಾ ಅಥವಾ ದತ್ತಾಂಶ ಕಂಡು ಮೇಲ್ಗಡೆ ಬರೆದ್ಬಿಟ್ಟು ಸ್ಟಾರ್ಟ್ ಮಾಡಿ. ಸುಮ್ಮನೆ ನೀವು ಈ ಥರ ಇದೊಂದು ಡ ಬಾಕ್ಸ್ ಹಾಕ್ಬಿಟ್ಟು ಎಲ್ಲ ಬರೆದ್ಬಿಟ್ಟು ಮಾಡಿದ್ರೆ ಯಾವ್ದು ಮಾಡಿದ್ರೆ ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ, ಆಯಿತಾ? ಓಕೆ, ಸೊ ಮತ್ತೆ ಹೇಳ್ತಾ ಇದ್ದೀನಿ ನೋಡಿ, ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದ ಹಾಗೆ ಬಾಹ್ಯ ಬಿಂದುವಿಂದ ವೃತ್ತ ಕೆಳದ ಸ್ಪರ್ಶಗಳು ಉದ್ದವು ಸಮವಾಗಿರುತ್ತೆ. ಓಕೆ, ಇದು ವೃತ್ತದ ಮೇಲಿನ ಪ್ರಮೇಯ ಫಿಕ್ಸ್ ಆಗಿರುತ್ತೆ. ಈ ಪ್ರಮೇಯನ ನಾನು ನಿಮಗೆ ತೋರಿಸ್ತೀನಿ. ಯಾರ್ಯಾರಿಗೆ ಬರಲ್ಲ ಒಂದು ಸ್ಕ್ರೀನ್ಶಾಟ್ನ ತೊಗೊಂಡ್ಬಿಡಿ, ಆಯಿತಾ? ಇಲ್ಲಿದೆ ನೋಡಿ, ತುಂಬ ಅಂದರೆ ತುಂಬ ಚಿಕ್ಕದಿದೆ. ಬೇಕಾದರೆ ನಿಮ್ಮ ಪುಸ್ತಕದಲ್ಲಿರುವಂಥ ಪ್ರಮೇಯನ ಕೂಡ ನೀವು ಬರಿಬೋದಾಗಿರುತ್ತೆ. ಇಷ್ಟಿದೆ, ಆಯಿತಾ? ಓಕೆ, ಈ ಪ್ರಮೇಯನ ನೋಡ್ಕೊಂಡ್ರಿ. ಸೊ ಇದು ತುಂಬ ಇಂಪಾರ್ಟೆಂಟ್. ಈ ಒಂದು ಪ್ರಮೇಯ ಕಂಪಲ್ಸರಿ ಬರುತ್ತೆ ಅಂತಾನೆ ಅನ್ಕೊಳ್ಳಿ, ಆಯಿತಾ? ಬರಲೇಬೇಕು ಆ ಪ್ರಮೇಯ, ಪ್ರತಿ ಬಾರಿ ಪರೀಕ್ಷೆಯಲ್ಲಿ ಇದ್ದೇ ಇರುತ್ತೆ. ಸೊ ನೆಕ್ಸ್ಟು ಮತ್ತೆ ಇಂಪಾರ್ಟೆಂಟ್ ಏನಂದರೆ, ಓಕೆ, ಈ ರೀತಿಯಾದ ಪ್ರಶ್ನೆಗಳು ಕೂಡ ಕೇಳ್ಬೋದು. ಆ ತಂದೆ ವಯಸ್ಸು ಅವನ ಮಗನ ವಯಸ್ಸಿಗಿಂತ ಮೂವತ್ತು ವರ್ಷ ಹೆಚ್ಚಾಗಿದೆ. ಐದು ವರ್ಷಗಳ ನಂತರ ತಂದೆ ಹಾಗೂ ಮಗನ ವಯಸ್ಸುಗಳ ಗುಣ ಗುಣಲಬ್ಧವು ನಾನ್ನೂರು ಆದರೆ ಅವರಿಬ್ಬರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ. ಓಕೆ, ಸೊ ಇದು ನಿಮಗೆ ಮುಂದೆ ಕಾಂಪಿಟೇಟಿವಲ್ಲಿ ಮೆಂಟಲ್ ಅಬಿಲಿಟಿಯಲ್ಲಿ ಕೂಡ ಈ ರೀತಿಯ ಪ್ರಶ್ನೆಗಳು ಬರ್ತವೆ. ಹಾಗಾಗಿ ಇದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಿ. ಇವಾಗ ಪರೀಕ್ಷೆಯಲ್ಲಿ ಬರಲಿಲ್ಲ ಅಂದ್ರೆ ಕೂಡ ನಿಮಗೆ ಮುಂದೊಂದು ದಿನ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಈ ರೀತಿಯಾದ ಪ್ರಶ್ನೆಗಳು ಟ್ರಿಗ್ನೋಮೆಟ್ರಿಯಲ್ಲಿ ಒಟ್ಟಿನಲ್ಲಿ ಒಂದು ಅವುಗಳ ಬೆಲೆ ಗೊತ್ತಿದ್ರೆ ಸಾಕು ನಿಮಗೆ. ಈ ಸೈನು, ಕಾಸು, ಟ್ಯಾನು, ಕೊಸೆಕು ಇವೆಲ್ಲ ಬರ್ತಾವೆ, ಇವುಗಳ ಬೆಲೆ ಗೊತ್ತಿದ್ರೆ ಆರಾಮಾಗಿ ನೀವು ಈ ಟ್ರಿಗ್ನೋಮೆಟ್ರಿ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಬೋದಾಗಿರುತ್ತೆ. ಓಕೆ, ಸೊ ಮತ್ತೆ ನೆಕ್ಸ್ಟು ತುಂಬ ಇಂಪಾರ್ಟೆಂಟ್ ಅಂದರೆ ರೂಟ್ ಐದು ಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ. ಓಕೆ, ಈ ತ್ರೀ ಮಾರ್ಕ್ಸಲ್ಲಿ ಕೇಳ್ತಾರೆ ಇದು ಈ ರೀತಿಯಾದಂಥ ಪ್ರಶ್ನೆಗಳು. ಈ ರೂಟ್ ಐದು ಭಾಗಲಬ್ಧ ಸಂಖ್ಯೆ ಹೇಗೆ, ಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಸಾಧಿಸ್ಬೇಕು. ಆಲ್ರೆಡಿ ಅವ್ರು ಹೇಳಿದ್ದಾರೆ ಭಾಗಲಬ್ಧ ಸಂಖ್ಯೆ ಇದೆ, ಅದು ರೂಟ್ ಐದು ಹೇಗೆ ಅಂತ ನೀವು ಸಾಧಿಸ್ಬೇಕು ಅಂದರೆ ಯಾವ ರೀತಿ ಆಗುತ್ತೆ ಅಂತ ನೀವು ಅದರ ಸೊಲ್ಯೂಷನ್ನ ಬರಿಬೇಕಾಗಿರುತ್ತೆ. ಓಕೆ, ಸೊ ಅದಾದಮೇಲೆ ಇಲ್ಲಿ ಸಮೀಕರಣದ ಒಂದು ಬೆಲೆಯನ್ನು ಕಂಡುಹಿಡಿಯೋದಿದೆ ನೋಡಿ. ಈ ಥರ three x R is equal to minus seven x plus four is equal to zero. So ಈ ಒಂದು ಸಮೀಕರಣದ ಬೆಲೆಯನ್ನು ಕಂಡುಹಿಡಬೇಕಾಗಿರುತ್ತೆ. ಅದಾದಮೇಲೆ ಮತ್ತೆ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ನೋಡೋದಾದರೆ ಸಮೀಕರಣ ಕೊಟ್ಬಿಟ್ಟು ಬಿಡಿಸಿ ಅಂತ ಹೇಳ್ತಾರೆ. ಸೊ ಈ ರೀತಿ ಪ್ರಶ್ನೆ. ಅದಾದಮೇಲೆ ಬಿಂದುಗಳು ಬಿಂದುಗಳು ಮತ್ತು ಅನುಪಾತಗಳನ್ನ ಕೊಟ್ಟಿರ್ತಾರೆ, ಆಯಿತಾ. ಒಂದು ಆರು ನಾಲ್ಕು ಮೂರು ಬಿಂದುಗಳ ಸರಿ ಸೇರಿಸುವ ರೇಖಾಖಂಡ, ನಿಮ್ಗೆ ಗೊತ್ತಿದೆ ರೇಖಾಖಂಡವನ್ನು ಯಾವ ರೀತಿ ರಚಿಸಬೇಕಂತೆ. ರೇಖಾಖಂಡವನ್ನು ಒನ್ ರೆಸ್ ಟೂರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕ ನಿರ್ದೇಶಾಂಕಗಳನ್ನು ಕಂಡು ಹಿಡಿಬೇಕಾಗಿರುತ್ತೆ ನೀವು, ಆಯಿತಾ. ನಿರ್ದೇಶಾಂಕ ನಿರ್ದೇಶಾಂಕ ರೇಖಾಗಣಿತ ಅಂತ ಚಾಪ್ಟರ್ ಇದೆ ನೋಡಿ, ಅದರಲ್ಲಿ ಬರುತ್ತೆ ಅದು. ಸೊ ನೆಕ್ಸ್ಟು ಕೋಸೆಕ್ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕೋಸೆಕ್ ಎ ಮತ್ತು ಕೋಸೆಕ್ ಸಿ ನ ಬೆಲೆ, ಕಾಸ್ ಎ ಮತ್ತು ಕೋಸೆಕ್ ಸಿ, ಆಯಿತಾ. ಈ ರೀತಿಯಾಗಿ ಒಂದು ಟ್ರಿ ತ್ರಿಭುಜ ಕೊಟ್ಟು ಕೂಡ ನಿಮಗೆ ಪ್ರಶ್ನೆ ಕೇಳುವಂಥ ಸಾಧ್ಯತೆ ತುಂಬಾ ಇರುತ್ತೆ, ಆಯಿತಾ. ಇಲ್ಲಿ ಟೂ ಮಾರ್ಕ್ಸಲ್ಲಿ ಸಾರಿ ಒನ್ ಮಾರ್ಕ್ಸಲ್ಲಿ ಕೇಳಿದ್ದಾರೆ, ತ್ರಿಜ್ಯ ಆರ್ ಮತ್ತು ಎಚ್ ಆಗಿರುವ ಸಿಲಿಂಡರ್ನ ಗಲ ಘನಫಲ ಕಂಡುಹಿಡಿಯಿರಿ, ಆಯಿತಾ. ಅದಾದಮೇಲೆ ನಿಮಗೆ ಒನ್ ಮಾರ್ಕ್ಸಲ್ಲಿ ಲಸ ಮಸ ಕೇಳುವಂಥ ಸಾಧ್ಯತೆ ಇರುತ್ತೆ. ಏಳು ಮತ್ತು ಹನ್ನೆರಡರ ಮೋಸ ಬರೆಯಿರಿ ಅಥವಾ ಏಳು ಮತ್ತು ಹನ್ನೆರಡರ ಲಸ ಕಂಡುಹಿಡಿಯಿರಿ. ಸೊ ಈ ರೀತಿಯಾದಂಥ ಪ್ರಶ್ನೆಗಳು ನಿಮಗೆ ಗಣಿತ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತವೆ ಅಂತ ಹೇಳ್ಬೋದು, ಆಯಿತಾ. ಸೊ ನಿಮಗೆ ಯಾರಿಗಾದರೂ ಈ ಒಂದು ಕೀ ಆನ್ಸರ್ದು ಪೂರ್ತಿ ಪಿ ಡಿ ಎಫ್ ಬೇಕಂದರೆ ನಾನು ಖಂಡಿತ ಡಿಸ್ಕ್ರಿಪ್ಷನಲ್ಲೋ ಅಥವಾ ನಮ್ಮ Telegram ಚಾನಲ್ಲೋ ಕೊಡ್ತೀನಿ, ಆಯಿತಾ. ಸೊ ಯಾರಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಯಾವುದೇ ಒಂದು ಅಪ್ಡೇಟ್ಸ್ ಅಥವಾ ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮಗೆ ಮೊದಲು ನೋಟಿಫಿಕೇಶನ್ ಬಂದೇ ಬರ್ತದೆ. ಓಕೆ, ಸೊ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಬಗ್ಗೆ ಕಮೆಂಟ್ ಮಾಡಿ ಅಥವಾ ಯಾವ ರೀತಿ ಪ್ರಶ್ನೆಗಳು ನಿಮಗೆ ಬೇರೆ ಸಬ್ಜೆಕ್ಟ್ ಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.